ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರು ಹೆಚ್ಚಿನ ಮತಗಳಿಂದ ನನ್ನನ್ನ ಗೆಲ್ಲಿಸಲಿದ್ದಾರೆ. ಎಲ್ಲ ಕೆರೆಗಳಿಗೆ ನೀರು ತರುವಂತಹ ಕೆಲಸ ಮಾಡುತ್ತೇನೆ, ಸಂವಿಧಾನದ ಅನುಗುಣವಾಗಿ ಕಾರ್ಯನಿರ್ವಹಿಸುತ್ತೇನೆ ಎಂದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಭರವಸೆ ನೀಡಿದ್ದಾರೆ. ಸಮೀಪದ ತಳಕು ಗ್ರಾಮದಲ್ಲಿ ಬುಧವಾರ ನಡೆದ ಚಿತ್ರದುರ್ಗ ಲೋಕಸಭಾ ಚುನಾವಣೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಎಸ್ಟಿ ಕಾರ್ಯಕರ್ತರ ಸಮಾವೇಶ ಹಾಗೂ ಚುನಾವಣೆಯ ಪ್ರಚಾರದಲ್ಲಿ ಉದ್ಘಾಟಿಸಿ ಮಾತನಾಡಿದ ಅವರು, ಎಸ್ಸಿ ಎಸ್ಟಿ ಹನ್ನೊಂದು ಸಾವಿರ ಕೋಟಿ ಹಣ ಐದು ಗ್ಯಾರಂಟಿಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಳಸಿಕೊಂಡಿದ್ದಾರೆ. ಕಾಂಗ್ರೆಸ್ನವರು ಅರವತ್ತು ವರ್ಷಗಳಿಂದ ಅನ್ಯಾಯ ಮಾಡುತ್ತಾ ಬಂದಿದ್ದು ಬಹಳ ಮೋಸಗಾರರು ಎಂದು ದೂರಿದರು. ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವುದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಕಾಂಗ್ರೆಸ್ನವರೇ ಎರಡು ಬಾರಿ ಸೋಲಿಸಿದ್ರು. ಅವರ ಅಂತ್ಯ ಸಂಸ್ಕಾರಕ್ಕೆ ಭೂಮಿ ಕೊಡಲು ನಿರಾಕರಿಸಿದರು. ಸಾಕಷ್ಟು ನೋವುಗಳನ್ನು ಕಾಂಗ್ರೆಸ್ನವರು ಕೊಟ್ಟಿದ್ದಾರೆ ಎಂದು ಮಾತನಾಡಿದರು. ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಟಿ ವೀರಭದ್ರಪ್ಪ ಮಾತನಾಡಿ, ಪ್ರಧಾನಿ ಮೋದಿ ವಿಶ್ವಕ್ಕೆ ಮಹಾನಾಯಕ ಎಂದು ಬಣ್ಣಿಸಿದರು. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ರೈತರ ಬಗ್ಗೆ ಅಪಾರವಾದ ಕಾಳಜಿ ವಹಿಸಿದ್ದಾರೆ. ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರು. ಜೆಡಿಎಸ್ ಪಕ್ಷದಿಂದ ಬಿಜೆಪಿಗೆ ಬಲ ತುಂಬಿದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೋವಿಂದ ಕಾರಜೋಳ ಅವರನ್ನ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು. ಅಕ್ಕಪಕ್ಕದ ಮಹಿಳೆಯರು ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಸ್ನೇಹಿತರಿಗೆ ಬಿಜೆಪಿ ಪಕ್ಷಕ್ಕೆ ಓಟು ಹಾಕಬೇಕು ಎಂದು ನಿಮ್ಮೆಲ್ಲರಲ್ಲಿ ಮನವಿ ಮಾಡುತ್ತೇವೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಮಾತನಾಡಿ, ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕಿನಂದು ಲೋಕಸಭಾ ಚುನಾವಣೆ ನಡೆಯಲಿದ್ದು, ಮತದಾರರು ಕಮಲದ ಗುರುತಿಗೆ ಓಟು ಹಾಕಿ ಎಂದು ಮನವಿ ಮಾಡಿಕೊಂಡರು. ಕಾಂಗ್ರೆಸ್ನಲ್ಲಿ ಎರಡು ಬಣಗಳು ಹುಟ್ಟಿಕೊಂಡಿವೆ. ಒಂದು ರಾಂಪುರ, ಇನ್ನೊಂದು ಬಿಜಿಕೆರೆ. ನಾನು ದೊಡ್ಡವನು ಎಂದು ಕಿತ್ತಾಡಿಕೊಳ್ಳುತ್ತಿದ್ದಾರೆ. ಕ್ಷೇತ್ರವನ್ನು ಅಭಿವೃದ್ಧಿ ಮಾತನಾಡುವುದು ಗೆಲ್ಲಿಸದಿದ್ದಾರೆ. ಈ ಬಾರಿ ನನ್ನನ್ನ ಸೋಲಿಸಿದ್ದೀರಿ. ಬಿಜೆಪಿ ಅಭ್ಯರ್ಥಿ ಗೋವಿಂದ ಕಾರಜೋಳ ಅವರನ್ನ ನಮ್ಮ ವಾಲ್ಮೀಕಿ ಸಮುದಾಯದವರು ಬೇರೆ ಪಕ್ಷಕ್ಕೆ ಮತ ಹಾಕದೆ ಬಿಜೆಪಿ ಪಕ್ಷಕ್ಕೆ ಮತ ನೀಡಿ ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಬಂಗಾರ ಹನುಮಂತಯ್ಯ, ಕೆಟಿ ಕುಮಾರಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಓಬಳೇಶ್, ಅರುಣ್ ಕಾರಜೋಳ, ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಕರಿಬಸಪ್ಪ, ತಾಲೂಕು ಮತ್ತು ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ರಾಮರೆಡ್ಡಿ, ಡಾಕ್ಟರ್ ಮಂಜುನಾಥ್, ವೆಂಕಟೇಶ್ ಯಾದವ್ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ನಿಮಗಷ್ಟೇ ಅಲ್ಲ, ನಮ್ಮ ಸಮಾಜದವ್ರಿಗೆ ಅಷ್ಟೇ ಅಲ್ಲ, ಬೇರೆ ಸಮಾಜದವ್ರಿಗೂ ಕೊಡ್ತಾರಲ್ಲ, ಅದು ಯಾರು ದುಡ್ಡು ಅಂತ ತಿಳ್ಕೊಂಡಿದ್ರಿ? ನಮ್ಮ ದುಡ್ಡದು. ಹೋದ ವರ್ಷ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಸಿದ್ದರಾಮಯ್ಯನವರು ತೆಗೆದು ಬೇರೆಯವ್ರಿಗೆಲ್ಲ ಹಂಚ್ಬಿಟ್ರು. ಈ ವರ್ಷ ಹದಿನಾಲ್ಕು ಸಾವಿರ ಕೋಟಿ ತೆಗೆದು ಬೇರೆಯವ್ರಿಗೆ ಹಂಚ್ತಕ್ಕಂಥದ್ದು, ಬಸ್ಸಿಗೆ ತುಂಬತಕ್ಕಂಥದ್ದು, ಫ್ರೀ ಬಸ್ ಮಾಡಿದ್ವು ಅಂತಾರಲ್ಲ, ಅದಕ್ಕೆಲ್ಲ ತುಂಬತಕ್ಕಂಥ ಹಣನೇ ಟೋಟಲ್ ಇಪ್ಪತ್ತೈದು ಸಾವಿರ ಕೋಟಿ ಎಸ್ ಸಿ ಮತ್ತು ಎಸ್ ಟಿ ಜನಾಂಗದ ಹಣವನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇದು ನಿಮ್ಗೆ ಗೊತ್ತಿರಲಿ.
ಅವು ಸಾಮಾನ್ಯ ಸ್ಕೀಮ್ಗಳಿಗೆ ನಮ್ಮ ಹಣ ಬಳಸುವಂಗಿಲ್ಲ. ನಮ್ಮ ಹಣ ಯಾತಕ್ ಬಳಸ್ಬೇಕಂದ್ರ ನಮ್ಮ ಜನರಿಗೆ ಗಂಗಾ ಕಲ್ಯಾಣ ಬೋರ್ವೆಲ್ ಹಾಕಿ ಕೊಡ್ಬೇಕು, ನಮ್ಮ ಮಕ್ಕಳಿಗೆ ಓದ್ಲಿಕ್ಕೆ ಶಾಲೆ ಕಾಲೇಜುಗಳನ್ನ ಮಾಡ್ಬೇಕು, ಹಾಸ್ಟೆಲ್ ಕಟ್ಟಬೇಕು, ವಸತಿ ಶಾಲೆ ಕಟ್ಟಬೇಕು, ಅವ್ರಿಗೆ ಸ್ಕಾಲರ್ ಕೊಡ್ಬೇಕು, ಸ್ಕಾಲರ್ಶಿಪ್ ಕೊಡ್ಬೇಕು, ಭೂಮಿ ಸಿಕ್ಕರೆ ಭೂಮಿ ಖರೀದಿ ಮಾಡಿಕೊಡ್ಬೇಕು. ಅದಕ್ಕಿರ್ತಕ್ಕಂಥ ಹಣ ಅದು, ನಿಮ್ಗೆ ಗೊತ್ತಿರ್ಲಿ. ಆದ್ರೆ ಸಿದ್ದರಾಮಯ್ಯನವರು ಇಪ್ಪತ್ತೈದು ಸಾವಿರ ಕೋಟಿ ನಮ್ಮ ಹಣವನ್ನ ದುರುಪಯೋಗ ಮಾಡ್ಕೊಂಡಾರ ಬಂಧುಗಳ. ನಮ್ಮ ಹಣವನ್ನ ಎಲ್ಲರಿಗೂ ಹಂಚತಕ್ಕಂತ ಕೆಲಸ ಮಾಡಿದಾರೆ. ಇದನ್ನ ತಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಎರಡನೇದಾಗಿ ಇವತ್ತು ಎಸ್ ಸಿ ಎಸ್ ಟಿ ಜನರ ಓಟ್ ತಗೊಳ್ಳೋ ಸಲುವಾಗಿ ಅಂಬೇಡ್ಕರ್ ಹೆಸರು ಹೇಳ್ತಾ ಇದ್ದಾರೆ. ಯಾವತ್ತೂ ಕೂಡ ಅಂಬೇಡ್ಕರ್ ಹೆಸರು ಹೇಳಿಲ್ಲ ಅವರು, ಇವತ್ತು ಹೇಳ್ತಾ ಇದ್ದಾರ. ಯಾಕಂದ್ರೆ S C S T vote ಬೇಕಾಗ್ಯಾವ. S C S T ಜನ ಅಂಬೇಡ್ಕರ್ನ ಗೌರವಿಸ್ತಾರ ಅನ್ನೋ ಕಾರಣಕ್ಕಾಗಿ ಅವರು ನಾಟಕೀಯವಾಗಿ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಚುನಾವಣೆಗೆ ನಿಂತಾಗ ಎರಡು ಬಾರಿ ಲೋಕಸಭೆ ಚುನಾವಣೆಗೆ ನಿಂತಾಗ ಸೋಲಿಸಿದವರು ಕಾಂಗ್ರೆಸ್ನವರು, ಅಪಮಾನ ಮಾಡಿದ್ರು. ಇಡೀ ಪ್ರಪಂಚನ ಮೆಚ್ಚಿ ಹೌದೌದು ಅನ್ನುವಂತ ಎಲ್ಲ ಜನಾಂಗಕ್ಕೆ ಒಳಿತನ್ನು ಬಯಸುವಂತ, ಪಶು ಪಕ್ಷಿ ಪ್ರಾಣಿಗಳಿಗೂ ಒಳಿತನ್ನು ಬಯಸುವಂತ ಒಂದು ಸಂವಿಧಾನ ಕೊಟ್ಟಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನಾವೆಲ್ಲ ಇಲ್ಲಿ ಏನ್ ವೇದಿಕೆ ಮೇಲೆ ಕೂತಿದ್ದೀವಿ, ಇಲ್ಲಿ ನಮಗ್ ಕುಂದಿರುವಂತ ಶಕ್ತಿ ಬಂದದ್ದು, ನಮಗ್ ಕುಂದರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಸಂವಿಧಾನದ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಿಮ್ಗೆ ಗೊತ್ತಿರಲಿ. ಅದಕ್ಕೆ ಬಂಧುಗಳ, ನಾನು ಹೇಳ್ತೇನೆ, ಕಾಂಗ್ರೆಸ್ನವ್ರು ಬರೀ ಮೋಸ ಮಾಡ್ತಾರೆ. ಮತ್ತೆ ಏನೋ ಒಂದ್ ಲಕ್ಷ ಕೊಡ್ತೀವತ್ತೇನೋ ಗ್ಯಾರಂಟಿ ಕಾರ್ಡ್ ಹಿಡ್ಕೊಂಡು ತಿರ್ಗಾಡ್ತಾರ, ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದ್ ಲಕ್ಷ ಕೊಟ್ರೆ ಇಪ್ಪತ್ತೈದು ಲಕ್ಷ ಕೋಟಿ ಬೇಕು. ಯುವಕರಿಗೆ ಒಂದು ಲಕ್ಷ ಕೊಡ್ತೀವಿ ಅಂದ್ರೆ ಅದು ಹತ್ತು ಲಕ್ಷ ಕೋಟಿ ಬೇಕಾಗ್ತದ. ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾರೆ, ಅದಕ್ಕೆ ಹದಿನೈದು ಲಕ್ಷ, ಐವತ್ತು ಲಕ್ಷ ಕೋಟಿ ಬೇಕಾಗ್ತದ. ನಮ್ಮ ಸರ್ಕಾರದ ವರ್ಷದ ಬಜೆಟ್ ಇರುದು ನಲವತ್ತೇಳು ಲಕ್ಷ ಕೋಟಿ. ಅದು ಎಲ್ಲ ಹಂಚಲಿಕ್ಕೆ ಆಗೋದಿಲ್ಲ, ಅಭಿವೃದ್ಧಿ ಮಾಡ್ಬೇಕಾಗ್ತದ. ನಿಮ್ಮೂರಿಗೆ ಬಸ್ಗಳು ಬರ್ಬೇಕು, ನಿಮ್ಮೂರಿಗೆ ಕುಡಿಯೋ ನೀರ್ ಕೊಡ್ಬೇಕು, ನಿಮ್ಮೂರಿಗೆ ಶಾಲೆ ಕೊಡ್ಬೇಕು, ನಿಮ್ಮೂರಿಗೆ ಕರೆಂಟ್ ಕೊಡ್ಬೇಕು, ರೈತರಿಗೆ ಕಲ್ಯಾಣ ಆಗ್ತಕ್ಕಂತ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು, ನೀರಾವರಿ ಮಾಡ್ಬೇಕು.
ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳನ್ನ ನೀವು ಬಂದೋಬಸ್ತ್ ಮಾಡಿದ್ರೆ ಅವ್ರೇನು ಮಾಡಕ್ ಸಾಧ್ಯ ಇಲ್ಲ. ನೀವು ಅಕ್ಕಂದಿರಿದ್ದೀರಮ್ಮ, ನೀವು ಅದು ಹೇಳಿದ್ರು ಎಸ್ ಸಿ ಎಸ್ ಟಿ ದುಡ್ಡು ತೆಗೆದು ನಿಮಗೆ ಕೊಡ್ತಿದ್ದಾರೆ, ನಮ್ಮ ದುಡ್ಡು ಅದು ಬೇರೆ ದುಡ್ಡಲ್ಲ. ಅದರಿಂದ ನೀವು ಈಗಾಗಲೇ ಸರ್ಕಾರ ದಿವಾಳಿ ಅಂಚಿನಲ್ಲಿ ಬಂದಿದೆ. ಅವರು ಚೆಂಬು ತೋರಿಸಿದ್ದಾರೆ, ಇವರಾಗಲೇ ನಮಗೆ ಚಿಪ್ ಕೊಟ್ಟಿದ್ದಾರೆ. ಈಗ ಚಿಪ್ ಕೊಟ್ಟಿದ್ದಾರೆ, ಎಲ್ಲಿ ಅಭಿವೃದ್ಧಿ ಕೆಲಸ ಎಲ್ಲ ಈ ರಾಜ್ಯದಲ್ಲಿ ಎಲ್ಲೇ ಇಲ್ಲ. ನೀವು ನೋಡಿದಿರಿ ಈ ಭಾಗದಲ್ಲಿ ಎಲ್ಲಾದ್ರೂ ಅಭಿವೃದ್ಧಿ ಕೆಲಸ ಆಗಿದೆಯಾ? ಎಲ್ಲೂ ಆಗಿಲ್ಲ. ನಾನು ಎಮ್ ಎಲ್ ಎ ಇದ್ದಾಗ ನೀವು ನಮ್ಮ ನಾಲ್ಕು ಸಮಾಜದವ್ರಿಗೆ ಹೇಳೋದು, ಇಪ್ಪತ್ತೈದು ಮೂವತ್ತು ವರ್ಷ ನಿಂತಿರ್ತಕ್ಕಂಥ ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಆ ವಡ್ನಳ್ಳಿ ಮಾರಮ್ಮ ಜಾತ್ರೆಯನ್ನು ಮಾಡಿದ್ರು, ಜನ ಮೆಚ್ಚುವಂಗೆ ಮಾಡಿದೆ ನಾನು.
ಆಮೇಲೆ ಕಂಬಳರಂಗ ಸ್ವಾಮಿ ನಮ್ಮ ಕುಲದೇವರು ಮತ್ತು ನಮ್ಮ ಮಾನಸ ಮಂಡಲದ ಪ್ರಮುಖವಾಗಿರ್ತಕ್ಕಂಥ ದೇವರನ್ನು.